ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನಿವತ್ತು ಹೇಳ್ತಾ ಇರೋ ವಿಷಯ ಏನಂದರೆ ಬಣ್ಣಗಳು. ಬಣ್ಣಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗ. ನಮ್ಮ ಬದುಕಿನಲ್ಲಿ ಬಣ್ಣಗಳು ಎಷ್ಟು ಹಾಸು ಹೊಕ್ಕಾಗಿವೆ ಅಂತಂದರೆ ನಮ್ಮ ಸಂಸ್ಕೃತಿಯಲ್ಲಿ ಕೂಡ ಬಣ್ಣಗಳಿಗೆ ತುಂಬ ಮಹತ್ವದ ಸ್ಥಾನ ಇದೆ. ನಮ್ಮಲ್ಲಿ ನೋಡಿ, ಹೋಳಿ ಅಂತ ಒಂದು ಬಣ್ಣಗಳಿಗೋಸ್ಕರನೇ ಒಂದು ಹಬ್ಬ ಕೂಡ ಇಟ್ಟಿದ್ದೀವಿ. ಹೋಳಿ ಹಬ್ಬದ ದಿನ ಎಲ್ಲರೂ ಒಬ್ಬರ ಮೈ ಮೇಲೆ ಒಬ್ಬರು ಬಣ್ಣಗಳನ್ನು ಎರಚ್ಕೊಂಡು ಆಟ ಆಡ್ತಾರೆ, ಸಂಭ್ರಮಿಸ್ತಾರೆ. ಒಟ್ಟಿನಲ್ಲಿ ಬಣ್ಣ ಇಲ್ಲದೆ ಇರೋ ಬದುಕು ಅನ್ನೋದಿದೆಯಲ್ಲ, ಅದು ತುಂಬ ಸಪ್ಪೆ ಅಂತ ಅನಿಸ್ಬಿಡುತ್ತೆ. ದಿನನಿತ್ಯ ನಾವು ಎಷ್ಟೊಂದು ಬಣ್ಣಗಳನ್ನು ನೋಡ್ತೀವಿ. ಬೆಳಿಗ್ಗೆ ಎದ್ದ ತಕ್ಷಣ ಆಕಾಶ ನೋಡ್ತೀವಿ. ಆಕಾಶ ಬೆಳಗಿನ ಜಾವ ಆದರೆ ಬೆಳ್ಳಗಿರುತ್ತೆ. ಆಮೇಲೆ ನಿಧಾನವಾಗಿ ಸೂರ್ಯೋದಯ ಆಗ್ತಾ ಇದ್ದಂಗೆ ಸೂರ್ಯ ಹುಟ್ಟೋ ಸಂದರ್ಭದಲ್ಲಿ ಕಿತ್ತಳೆ ಬಣ್ಣದಲ್ಲಿ ಕಾಣುತ್ತೆ, ಅದೇ ಒಂದು ಸೊಬಗು. ಆಮೇಲೆ ಮಧ್ಯಾಹ್ನದ ಹೊತ್ತಿನಲ್ಲಿ ಅಥವಾ ಸಂಜೆ ಹೊತ್ತಿನಲ್ಲಿ ಆಕಾಶ ಆಕಾಶದ ಕಡೆ ನೋಡಿದ್ರೆ ಆಕಾಶ ಒಂಥರ ತೆಳು ನೀಲಿ ಬಣ್ಣ ಇರುತ್ತೆ. ಆ ತೆಳು ನೀಲಿ ಬಣ್ಣದ ಇನ್ನೊಂದು ಸೊಬಗು ಅಲ್ವಾ? ಹಾಗೆ ಸೂರ್ಯ ಮುಳುಗೋ ಟೈಮಿಗೆ ಬಂದರೆ ಮತ್ತೆ ಅದೇ ಥರ ಕಿತ್ತಳೆ ಬಣ್ಣ ಬರುತ್ತೆ, ಅದು ಇನ್ನೊಂದು ಥರ ಚಂದ. ಹಾಗೆ ಮುಳುಗಿದ ನಂತರ ರಾತ್ರಿ ಕಪ್ಪಾಗ್ಬಿಡುತ್ತೆ, ಅದು ಬಿಡಿ. ಇನ್ನು ಹಗಲು ಹೊತ್ತಿನಲ್ಲಿ ನೀವು ಬೆಟ್ಟ ಗುಡ್ಡ ಇವುಗಳನ್ನೆಲ್ಲ ನೋಡ್ತೀರಿ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಒಂದು ಮಾತಿದೆ. ದೂರದ ಬೆಟ್ಟಗಳು ಸುಮ್ ತುಂಬ ಹುಲ್ಲು ಅಥವಾ ಮರಗಿಡಗಳು ಬೆಳ್ಕೊಂಡಿದ್ರೆ ಹಸಿರಾಗಿ ಕಾಣುತ್ತೆ. ಹಾಗೆ ನೀವು ಯಾವುದೇ ಕಾಡುಗಳನ್ನು ನೋಡ್ತೀರಿ, ಹಸಿರಾಗಿರುತ್ತೆ. ಆ ಹಸಿರು ಕೂಡ ಕಣ್ಣಿಗೆ ಆನಂದವನ್ನು ಉಂಟು ಮಾಡುತ್ತೆ. ಹೀಗೆ ಬಣ್ಣಗಳು ನಮ್ಮ ಜೀವನ ನಮ್ಮ ಜೀವನದಲ್ಲಿ ಅವಿಭಾಜ್ಯ ಅಂಗಗಳು ಹೇಗಾಗಿದ್ದಾವೆ ಅಂತಂದರೆ ಪ್ರತಿಯೊಂದು ಬಣ್ಣಕ್ಕೂ ಒಂದೊಂದು ಅರ್ಥ ಇದೆ. ಒಂದೊಂದು ಬಣ್ಣ ನಮ್ಮ ಮನಸ್ಸಿನಲ್ಲಿ ಒಂದೊಂದು ಭಾವನೆಯನ್ನು ಉಂಟು ಮಾಡುತ್ತೆ. ಈ ಥರ ಹಸಿರು, ಆಕಾಶ ನೀಲಿ ಇವೆಲ್ಲ ನಮ್ಮ ಮನಸ್ಸಿಗೆ ಹೇಗೆ ಖುಷಿಯನ್ನು ಕೊಡುತ್ತೋ ಹಾಗೆ ನಮ್ಮ ಮನಸ್ಸಿಗೆ ಕೆಂಪು ಬಣ್ಣ ತುಂಬ ಆತಂಕವನ್ನು ಉಂಟು ಮಾಡುತ್ತೆ. ಎಲ್ಲಾದರೂ ಕೆಂಪು ಕಂಡ್ರೆ ಅಪಾಯ ಅಂತ, ಅದಕ್ಕೋಸ್ಕರ ಕೆಂಪನ್ನು ಅಪಾಯದ ಸಂಕೇತವಾಗಿ ನಾವು ನೋಡ್ತೀವಿ, ಹೌದಾ? ರಕ್ತ, ರಕ್ತದ ಬಣ್ಣ ಕೆಂಪು. ರಕ್ತ ಇಲ್ಲದೆ ನಾವು ಯಾರೂ ಬದುಕಕ್ಕೆ ಸಾಧ್ಯ ಇಲ್ಲ. ರಕ್ತ ಅನ್ನೋದು ಜೀವಕ್ಕೆ ಅತ್ಯಮೂಲ್ಯವಾದ ಅತ್ಯವಶ್ಯಕವಾದ ದ್ರವ. ಆದರೆ ರಕ್ತದ ಬಣ್ಣ ಕೆಂಪು. ಹಾಗೆ ಎಲ್ಲೇ ಕೆಂಪಿದ್ರೂ ಕೂಡ ಅದನ್ನು ನಾವು ಡೇಂಜರ್ ಅಥವಾ ಅಪಾಯ ಅಂತ ಕರಿತೀವಿ. ಕೆಂಪು ಬಣ್ಣದ Light ಏನಾದರೂ ಇದ್ದರೆ ಅದನ್ನು ಭಾಳ ಹೊತ್ತು ದಿಟ್ಟಿಸಿ ನೋಡಿದ್ರೆ ಕಣ್ಣು ಒಂಥರ ಕಣ್ಣಿಗೆ ತುಂಬ ಶ್ರಮ ಆಗುತ್ತೆ ಅಂತ ನಿಮ್ಗೆ ಅನಿಸ್ಬೋದು. ಕೆಂಪು ಡೇಂಜರ್, ಅಪಾಯದ ಸಂಕೇತ ಅಂತ ಕರಿತೀವಿ. ಹೀಗೆ ಬೇರೆ ಬೇರೆ ಬಣ್ಣಗಳು ಬೇರೆ ಬೇರೆ ಅರ್ಥಗಳನ್ನು ಕೊಡ್ತವೆ. ಅದೆಲ್ಲ ಇರಲಿ, ನಾನಿವತ್ತು ಬಣ್ಣಗಳ ಬಗ್ಗೆ ಹೇಳಲಿಕ್ಕೆ ಹೊರಟಿರೋದೇನೆಂದರೆ, ನಿಜವಾಗಿ ಈ ಬಣ್ಣ ಅಂದರೆ ಏನು ಸ್ವಲ್ಪ ಯೋಚನೆ ಮಾಡಿ. ಬಣ್ಣ ಹೇಗೆ ನಮಗೆ ನಮ್ಮ ಮನಸ್ಸಿನಲ್ಲಿ ಬಣ್ಣಗಳು ಉಂಟು ಮಾಡೋ ಭಾವನೆ ಬೇರೆ ಬೇರೆ ಥರ ಇದೆಯಲ್ಲ, ಹಾಗಾದರೆ ಬಣ್ಣ ಅಂದರೆ ಏನು? ಈ ಪ್ರಶ್ನೆಗೆ ಉತ್ತರ ಕಂಡುಹಿಡಿಯೋದು ಅಷ್ಟು ಸುಲಭ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಬಣ್ಣ ಅನ್ನೋದು ನಮ್ಮ ಕಣ್ಣುಗಳಲ್ಲಿ ಉಂಟಾಗುವ ಒಂದು ಭಾವನೆ ಅಷ್ಟೇ. ನೀವು ಏನೋ ಒಂದು ನೋಡ್ತೀರಿ, ಅದು ಯಾವ ಬಣ್ಣ ಇದೆ, ಕೆಂಪು ಬಣ್ಣ ಇದೆ ಅಂದರೆ ಅದು ನಿಮ್ಮ ಕಣ್ಣಿನಲ್ಲಿ ಆ ಥರದ್ದೊಂದು ಭಾವನೆಯನ್ನು ಉಂಟು ಮಾಡುತ್ತೆ. ಅದನ್ನು ನೀವು ಅದು ಬಿಟ್ಟರೆ ಇನ್ಯಾವ ಥರನೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಬಣ್ಣಗಳು ಉಂಟಾಗಲಿಕ್ಕೆ ಮುಖ್ಯವಾದ ಕಾರಣ ಏನು ಹೇಳಿ? ಬೆಳಕು. ಬೆಳಕಿಲ್ಲದೆ ಇದ್ದರೆ ಬಣ್ಣಗಳೇ ಇಲ್ಲ. ನೀವು ರಾತ್ರಿ ವೇಳೆ ಏನನ್ನಾದರೂ ನೋಡಿ, ಅತ್ಯಂತ ಕ್ಷೀಣವಾದ ಚಂದ್ರನ ಬೆಳಕಲ್ಲಿ ಅಥವಾ ನಕ್ಷತ್ರಗಳ ಬೆಳಕಲ್ಲಿ ನೀವು ಹೊರಗಡೆ ನೋಡಿದ್ರೆ ನಿಮಗೆ ಎಲ್ಲವೂ ಕಪ್ಪು ಕಪ್ಪಿನ ಮುದ್ದೆಯಾಗಿ ಕಾಣುತ್ತೆ. ಕಾಡಿನಲ್ಲಿರುವ ಮರ ಗಿಡಗಳು, ಅವುಗಳ ಎಲೆಗಳು ಯಾವುದು ನಿಮ್ಗೆ ಹಸಿರು ಬಣ್ಣ ಕಾಣೋದೇ ಇಲ್ಲ, ಪೂರಾ ಕಪ್ಪಾಗಿ ಕಾಣ್ತವೆ. ಅಲ್ಲಿ ಯಾವ್ದಾದ್ರು ಹೂವುಗಳಿದ್ರೆ, ಬಿಳಿ ಬಣ್ಣದ ಹೂಗಳಿದ್ರೆ ಸ್ವಲ್ಪ ಬೆಳ್ಳಗೆ ಕಾಣ್ತವೆ, ಅಷ್ಟು ಬಿಟ್ಟರೆ ಇನ್ನು ಬೇರೆ ಯಾವ ಬಣ್ಣದ ಹೂಗಳಿದ್ರೂ ಅವೆಲ್ಲ ಕಪ್ಪಾಗಿ ಕಾಣೋದು. ಬೇರೆ ಯಾವುದಾದ್ರೂ ಪ್ರಾಣಿ ಪಕ್ಷಿಗಳು ಏನೇ ನಿಮ್ಗೆ ಕಂಡ್ರು ಎಲ್ಲ ಕಪ್ಪಾಗಿ ಕಾಣ್ತವೆ. ಹಾಗಾಗಿ ಬೆಳಕಿಲ್ಲದೆ ಬಣ್ಣಗಳಿಲ್ಲ. ಬೆಳಕು ಬಣ್ಣಗಳನ್ನು ನೋಡಲಿಕ್ಕೆ ಅತ್ಯಂತ ಅವಶ್ಯಕ. ಈ ಬೆಳಕಿನಲ್ಲಿ ಬೇರೆ ಬೇರೆ ಥರದ ವೇವ್ ಲೆಂತ್ ಅಂತ ಕರಿತೀವಿ. ವೇವ್ ಲೆಂತ್ ಅಂದರೆ ತರಂಗಾಂತರ ಅಂತ ಹೇಳ್ತೀವಿ. ಸೂರ್ಯನ ಬೆಳಕು ಬಿಳಿ ಬಣ್ಣದ್ದೇನಿದೆ ಅದು ಎಲ್ಲ ರೀತಿಯ ತರಂಗಾಂತರ ಅಂದರೆ ವೇವ್ ಲೆಂತ್ಗಳ ಮಿಶ್ರಣ ಆಗಿರುವಂಥ ಬೆಳಕು. ಅದರಲ್ಲಿ ನಾವು ವಿಬ್ಗಿಯಾರ್ ಅಂತ ಕರಿತೀವಿ. ನೋಡಿ, ಕಾಮನಬಿಲ್ಲಿನ ಏಳು ಬಣ್ಣಗಳು ಅಂತೇಳಿ ಪ್ರಸಿದ್ಧವಾಗಿರೋ ಬಣ್ಣಗಳಿದಾವಲ್ಲ, V I B G Y O R, VIBGYOR ಅಂತೀವಿ. ವಿಬ್ಗಿಯಾರ್ ಅಂದರೆ ಇದು violet, ಇದು indigo, blue, green, yellow, orange, red, ಈ ಏಳು ಬಣ್ಣಗಳು. violet ಅಂದರೆ ಇದು ನೇರಳೆ ಬಣ್ಣ, ಇಂಡಿಗೋ ಅಂದರೆ ಸ್ವಲ್ಪ ನೇರಳೆ ಮತ್ತು ನೀಲಿಗೆ ಮಧ್ಯೆ ಇರುತ್ತೆ ಅಂತ ಹೇಳ್ಬೋದು. ಬ್ಲೂ ಅಂದರೆ ನೀಲಿ ಎಲ್ರಿಗೂ ಗೊತ್ತಿದೆ, ಗ್ರೀನ್ ಅಂದರೆ ಹಸಿರು ನಿಮ್ಗೆ ಗೊತ್ತು, ಯೆಲ್ಲೋ ಅಂದರೆ ಹಳದಿ ಅದು ಗೊತ್ತಿದೆ, ಆರೆಂಜ್ ಅಂದರೆ ಸ್ವಲ್ಪ ಕಿತ್ತಳೆ ಬಣ್ಣ, Red ಅಂದರೆ ಕೆಂಪು ಬಣ್ಣ. ಇದನ್ನು ನಾವು visible light ಅಥವಾ ದೃಗ್ಗೋಚರ ಬೆಳಕು ಅಂತ ಕರಿತೀವಿ. ಹೌದಾ? ದೃಗ್ಗೋಚರ ಬೆಳಕು. ದೃಗ್ಗೋಚರ ಅಂತ ನಾವು ಯಾಕೆ ಕರಿತೀವಿ ಅಂದರೆ ಇಷ್ಟು ಬಣ್ಣಗಳು ನಮ್ಮ ಕಣ್ಣಿಗೆ ಕಾಣಿಸ್ತವೆ, ಇದನ್ನು ಬಿಟ್ಟು ಬೇರೆ ಯಾವುದು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಹಾಗಂತ ಹೇಳಿದ್ರೆ ಸೂರ್ಯನಿಂದ ಬರೋದು ಇವಿಷ್ಟೇನಾ? ಖಂಡಿತ ಅಲ್ಲ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ ಅಥವಾ ರೋಹಿತ ಅಂತ ನಾವೇನು ಕರಿತೀವಿ, ಆ ರೋಹಿತದಲ್ಲಿ ಬೇರೆ ಬೇರೆ ಥರದ ಏನು ಹೇಳ್ತಾರೆ ಅದಕ್ಕೆ ರೇಡಿಯೇಷನ್, ವಿಕಿರಣಗಳು ಇರ್ತವೆ. ಆ ವಿಕಿರಣಗಳಲ್ಲಿ ಒಂದು ಸೆಲೆಕ್ಟೆಡ್ ಏನಿದೆ ಇದನ್ನು ವೇವ್ ಲೆಂತ್ ಮುನ್ನೂರ ಎಂಬತ್ತು ನ್ಯಾನೋಮೀಟ್ರಿಂದ ಹಿಡಿದು ಏಳ್ನೂರ ಅರವತ್ತು ನ್ಯಾನೋಮೀಟರ್ ಈ ಒಂದು ವ್ಯಾಪ್ತಿಯೊಳಗೆ ಏನು ಬರ್ತಾವಲ್ಲ, ಈ ವ್ಯಾಪ್ತಿಯೊಳಗೆ ಬರುವ ಕಿರಣಗಳು ಮಾತ್ರ ನಮ್ಮ ಕಣ್ಣಿಗೆ ಕಾಣಿಸ್ತವೆ. ಇದಕ್ಕಿಂತ ಕಡಿಮೆ ವೇವ್ ಲೆಂತ್ ಇರುವಂಥ ಕಿರಣಗಳು ನಮಗೆ ಕಾಣಿಸೋದಿಲ್ಲ, ಇದಕ್ಕಿಂತ ಜಾಸ್ತಿ ಇರೋವು ಕಾಣಿಸೋದಿಲ್ಲ. ಹಾಗಾಗಿ ನಾವು ಈ ರೇಂಜ್ ಏನಿದೆ ಅಲ್ಲ, ಈ ವ್ಯಾಪ್ತಿ ಮುನ್ನೂರ ಎಂಬತ್ತು ನ್ಯಾನೋಮೀಟರಿಂದ ಹಿಡಿದು ಏಳ್ನೂರ ಅರವತ್ತು ನ್ಯಾನೋಮೀಟರ್, ಇದನ್ನೇ ನಾವು ದೃಗ್ಗೋಚರ ಬೆಳಕು ಅಂತ ಕರಿತೀವಿ. ಇದನ್ನು ಬಿಟ್ಟರೆ ಇನ್ಯಾವ್ಯಾವ ಥರದ ಬಣ್ಣಗಳಿದ್ದಾವೆ? ಈಗ ನೇರಳೆದ್ದು ಮುನ್ನೂರ ಎಂಬತ್ತು ನ್ಯಾನೋಮೀಟರ್ ಏನಿದೆ ತರಂಗಾಂತರಂಗ, ಈ ತರಂಗಾಂತರವು violet ಅಥವಾ ನೇರಳೆ ಬಣ್ಣದ್ದಾಗಿರುತ್ತೆ. ಇದಕ್ಕಿಂತನೂ ಕಡಿಮೆ ತರಂಗಾಂತರ ಅಂದರೆ ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಹೀಗೆ ಒಟ್ಟು ಮುನ್ನೂರ ಎಂಬತ್ತಕ್ಕಿಂತ ಕಡಿಮೆ ತರಂಗಾಂತರದ್ದು ಏನಿದೆ ಅಲ್ಲ ವೇವ್ ಲೆಂತು, ಇದಕ್ಕಿಂತ ಕಡಿಮೆ ಇರೋದನ್ನು ನಾವು ಅತಿ ನೇರಳೆ ಕಿರಣಗಳು ಅಂತ ಕರಿತೀವಿ. ಅತಿ ನೇರಳೆ ಕಿರಣಗಳ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ನಮ್ಮ ಭೂಮಿಗೆ ಒಂದು ಓಜೋನ್ ಪದರ ಅಂತ ಇದೆ. ಆ ಪದರ ಅತಿ ನೇರಳೆ ಕಿರಣಗಳನ್ನು ತಡೆದುಬಿಟ್ಟು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಇದನ್ನೆಲ್ಲ ನಾವು ಕೇಳಿದ್ದೀವಿ. ಇದಕ್ಕಿಂತ ಕಡಿಮೆ ಇರೋದನ್ನು ಅತಿ ನೇರಳೆ ಕಿರಣಗಳು ಅಂತ ಕರಿತೀವಿ. ಹಾಗೆ ಏಳ್ನೂರ ಅರವತ್ತು ನ್ಯಾನೋಮೀಟರ್ ಇದೆಯಲ್ಲ ನ್ಯಾನೋಮೀಟ್ರ್, ಇದಕ್ಕಿಂತ ಹೆಚ್ಚಾಗಿರುವಂಥ ವೇವ್ ಲೆಂತ್ ಏಳ್ನೂರ ಅರವತ್ತು ನ್ಯಾನೋಮೀಟರ್ಗಿಂತ ಹೆಚ್ಚಾಗಿರುವಂಥ ವೇವ್ ಲೆಂತನ್ನು ನಾವು ಅವಗೆಂಪು ಕಿರಣಗಳು ಅಂತ ಕರಿತೀವಿ, Infrared ರೇಸ್ ಅಂತ ಕರಿತೀವಿ ಅದನ್ನ. ಈ Infrared ರೇಸ್ ಆಗಲಿ ಅಥವಾ Ultraviolet ರೇಸ್ ಆಗಲಿ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಈ Ultraviolet ರೇಸ್ಗಿಂತನೂ ಈಚೆ ಬರೋವು ಗಾಮಾ ಕಿರಣಗಳು ಅಂತಿರ್ತವೆ, ಅವು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಎಕ್ಸ್ರೇ ಎಕ್ಸ್ರೇ ಕ್ಷಕಿರಣ ಅಂತ ಏನು ಕರಿತೀವಿ, ಅವು ಯಾವುದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅವೆಲ್ಲ ಅತ್ಯಂತ ಹೆಚ್ಚು ಶಕ್ತಿಶಾಲಿಯಾದ ಕಿರಣಗಳು, ನಮ್ಮ ಮೈ ಮೇಲೆ ಬಿದ್ದರೆ ನಮಗೆ ತುಂಬ ತೊಂದರೆಯನ್ನು ಉಂಟು ಮಾಡುವಂಥ ಕಿರಣಗಳು. ಈ ಏಳ್ನೂರ ಅರವತ್ತು ನ್ಯಾನೋಮೀಟರ್ಗಿಂತ ಜಾಸ್ತಿ ವೇವ್ಲೆಂತ್ ಇರೋ ಇರ್ತಾವಲ್ಲ, ಅವು ಅತ್ಯಂತ ಕಡಿಮೆ ಶಕ್ತಿ ಇರುವಂಥವು, ಅಂದರೆ ಅವುಗಳ ವೇವ್ ಲೆಂತ್ ಜಾಸ್ತಿ, ಆದರೆ ಅವುಗಳ ಶಕ್ತಿ ಕಡಿಮೆ. Infrared ಅಥವಾ ಅತಿನೇರಳೆ ಕಿರಣಗಳು ಹಾಗೂ ರೇಡಿಯೋ ವೇವ್ಸ್, ರೇಡಿಯೋ ತರಂಗಗಳು ಅಂತ ಏನು ಕರಿತೀವಿ, ಅವೆಲ್ಲ ಈ ವ್ಯಾಪ್ತಿಯಲ್ಲಿ ಬರ್ತವೆ. ಹೀಗೆ ನಾವು ನೋಡುವ ಬಣ್ಣಗಳೇನಿದೆ, ಈ ಬಣ್ಣ ಮುನ್ನೂರ ಎಂಬತ್ತು ನ್ಯಾನೋಮೀಟರಿಂದ ಹಿಡಿದು ಏಳ್ನೂರ ಅರವತ್ತು ನ್ಯಾನೋಮೀಟರ್ ಈ ವ್ಯಾಪ್ತಿಯೊಳಗೆ ಬರುವ ಸೂರ್ಯನ ಕಿರಣಗಳು ಮಾತ್ರ ನಮಗೆ ನಮ್ಮ ಕಣ್ಣಿಗೆ ಕಾಣುವಂಥದ್ದು. ಇವುಗಳನ್ನೇ ನಾವು ದೃಗ್ಗೋಚರ ಬೆಳಕು ಅಂತ ಕರೆಯೋದು. ಬೇರೆ ಪ್ರಾಣಿಗಳು, ಪಕ್ಷಿಗಳು ಈ Ultraviolet ಮತ್ತು Infrared ಏನಿದೆ ಈ ವ್ಯಾಪ್ತಿಯಿಂದ ಹೊರಗೆ ಬರುವಂಥ ಕಿರಣಗಳನ್ನು ಸಹ ನೋಡಬಲ್ಲ ಸಾಮರ್ಥ್ಯ ಇರುವಂಥ ಕೆಲವು ಪ್ರಾಣಿ ಪಕ್ಷಿಗಳು ಇದ್ದಾವೆ. ಇವೆಲ್ಲವುಗಳ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಅಂತೇಳಿ ಎಲ್ಲರಲ್ಲೂ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.